ಸೊ ಇವಾಗ ಎಲ್ಲರೂ ಆಯುರ್ವೇದ ಬಗ್ಗೆ ಹೆಚ್ಚಿಗೆ ಒಲವನ್ನು ತೋರಿಸ್ತಾ ಇದ್ದಾರೆ, ಅಲೋಪತಿ ಬೇಡ ಅಂತ ಕಾನ್ಷಿಯಸ್ಲಿ ಅಂದರೆ ಅವರಾಗಿಯೇ ಡಿಸಿಷನನ್ನು ತಗೊಳ್ತಾ ಇದ್ದಾರೆ. ಆ್ಯಂಡ್ ಈ ಪ್ರಯತ್ನದಲ್ಲಿ ಎಲ್ಲರ ತಲೆಯಲ್ಲಿ ಓಡ್ತಾ ಇರೋ ಪ್ರಶ್ನೆ ಅಂತಂದರೆ, ಎಮರ್ಜೆನ್ಸಿ ಆದರೆ ಏನು ಮಾಡಬೇಕು? ಸಡನ್ನಾಗಿ ಅನ್ಕಾನ್ಷಿಯಸ್ ಆಗಿ ಯಾರೋ ಬಿದ್ದೋಗ್ಬಿಟ್ರು, ಹಾರ್ಟ್ ಅಟ್ಯಾಕ್ ಆಗೋಯ್ತು ಅಥವಾ ಪ್ಯಾರಾಲಿಸಿಸ್ ಆಗೋಯ್ತು, ಏನಾದರೂ ಇಂಥ ಬಂದಾಗ ನಾವು ಏನು ಮಾಡಬೇಕು? ಯಾವ ರೀತಿಯಾಗಿ ಆ ಟೈಮಲ್ಲಿ ಎಲ್ಲಿಗೆ ಹೋಗಬೇಕು? ಆಯುರ್ವೇದ ಹಾಸ್ಪಿಟ್ಲಿಗೆ ಹೋಗಬೇಕಾ, ಅಲೋಪತಿ ಹಾಸ್ಪಿಟ್ಲಿಗೆ ಹೋಗಬೇಕಾ, ಅಥವಾ ಯಾವ ರೀತಿಯಲ್ಲಿ ನಾವು ನಮ್ಮ ಪ್ರಿಕಾಷನನ್ನು ಆ ಮೊಮೆಂಟಲ್ಲಿ ತೊಗೊಳ್ಬೇಕು ಅನ್ನೋದು ಮೊದಲನೇ ಪ್ರಶ್ನೆ. ಸೊ ಬೇಸಿಕಲಿ ನೋಡಿ, ಇಲ್ಲಿ ಆಯುರ್ವೇದ ಇರಲಿ, ಅಲೋಪತಿ ಇರಲಿ, ಹೋಮಿಯೋಪತಿ ಇರಲಿ, ಬೇರೆ ಯಾವುದೇ ಸೈನ್ಸ್ ಇರಲಿ, ಇಲ್ಲಿ ನಾವು ನೋಡಬೇಕಾಗಿರೋವಂಥದ್ದು ಏನಂತಂದರೆ ಆ ಆ ಸೈನ್ಸಿನ ಅಗತ್ಯ ಯಾವಾಗಿದೆ ಅಂತ. ಇಲ್ಲಿ ಎಷ್ಟೊಂದು ಸತಿ ಅದೇ ಅನ್ಕೋತೀನಿ, ಕೆಲವರು ಈಗ ನಮ್ಮ ಎದುರುಗಡೆ ಕೂತಾಗ ಕನ್ಸಲ್ಟೇಷನಿಗೆ ಅಂತ ಬಂದಾಗ ಅವ್ರೇನು ಮಾಡ್ತಾ ಇರ್ತಾರೆ ಅಂತಂದರೆ, ನಮ್ಮ ಎದುರು ಕೂತು ತುಂಬ ಬೈತಿರ್ತಾರೆ ಬೇರೆ ಸಿಸ್ಟಮ್ ಆಫ್ ಡಾಕ್ಟರ್ಸನ್ನು ಅಥವಾ ಬೇರೆ ಸಿಸ್ಟಮ್ ಆಫ್ ಮೆಡಿಸಿನ್ಸನ್ನು. ಬಹುಶಃ ನನಗನ್ಸುತ್ತೆ ಅದು ಅವರಿಗೆ ಎಲ್ಲೋ ಒಂದು ಕಡೆ ಡಾಕ್ಟರ್ಸಿಗೆ ತುಂಬ ಖುಷಿ ಆಗತ್ತೆ, ನಾವು ಬೇರೆ ಸಿಸ್ಟಮ್ ಆಫ್ ಡಾಕ್ಟರ್ಸನ್ನು ಬೈದರೆ ಈ ಡಾಕ್ಟ್ರು ತುಂಬ ಚೆನ್ನಾಗಿ ಔಷಧಿ ಕೊಡ್ತಾರೆ ಅಂತ ಹಾಗೆ ಅಂದ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ. ಆ ರೀತಿ ಒಂದು ಹೆಚ್ಚಿನವರೆಲ್ಲ ಆ ಒಂದು ಇದಿರುತ್ತೆ, ಅಂದರೆ ನಮ್ಮ ಎದುರು ಕೂತ್ಕೊಂಡು ಬೇರೆ ಎಲ್ಲ ಸಿಸ್ಟಮನ್ನು ಬೈಯೋದು, ಅಯ್ಯೋ ಅಲ್ಲೆಲ್ಲ ಹೋದರೆ ಹೀಗೆ, ಇಲ್ಲೆಲ್ಲ ಹೋದರೆ ಹಾಗೆ, ನಾವು ಯಾವತ್ತೂ ಆಯುರ್ವೇದಕ್ಕೆ ಬರೋದು ಅಂತ. ಬಟ್ ಒಂದು ಯೋಚನೆ ಮಾಡಿ, ಎಲ್ಲ ಪರ್ಟಿಕ್ಯುಲರ್ ಸಿಸ್ಟಮ್ಗಳು ಕೂಡ ಒಂದು ಪರ್ಟಿಕ್ಯುಲರ್ ಸೈನ್ಸ್, ಅದು ಯಾವುದು ಕೂಡ ಸುಮ್ಮನೆ ಬಂದಿರೋ ಅಂಥದ್ದಲ್ಲ. ಎಲ್ಲದಕ್ಕೂ ಅದರದ್ದೇ ಆದ ಒಂದು ಇವಾಲ್ವಿಂಗ್ ಮೆಥಡಾಲಜೀಸ್ ಎಷ್ಟು ಸಾವಿರಾರು ವರ್ಷಗಳಿಂದ ಈಗ ಆಯುರ್ವೇದ ಇದ್ದಿದ್ದಾಯ್ತಲ್ಲ, ಇದು ನಮ್ಮದೇ ಅಂತ ನಮ್ಗೆ ಅನಿಸ್ಲಿಕ್ಕೆ ಕಾರಣ ಏನಂತಂದರೆ 4-5 ಸಾವಿರ ವರ್ಷಗಳ ಹಿಂದಿಂದ ಇದ್ದಿದ್ದು. ಬಟ್ ಅದರ ನಂತರ ಬರ್ತಾ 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 ಕಾಲಕ್ರಮೇಣದಲ್ಲಿ ಕೆಲವೊಂದಿಷ್ಟು ಬೇರೆ ಸಿಸ್ಟಮ್, ಬೇರೆ ಮೆಥಡಾಲಜೀಸ್ಗಳು ಬೇರೆ ಬೇರೆ ಕಡೆಗಳಲ್ಲಿ ಇನ್ನಷ್ಟು ಮಾಡಿಫಿಕೇಷನ್ಸ್ಗಳ ಜೊತೆಯಲ್ಲಿ ಉಗಮ ಆಗ್ತಾ ಬಂತು. ಅದನ್ನು ನೀವು ಅಲೋಪತಿ ಅಂತ ಕರೀರಿ, ಹೋಮಿಯೋಪತಿ ಅಂತ ಕರೀರಿ, ನ್ಯಾಚುರೋಪತಿ ಅಂತ ಕರೀರಿ, ಬೇರೆ ಬೇರೆ ಹೆಸರುಗಳನ್ನು ತಗೊಂಡಿರುವಂಥದ್ದು. ಆದರೆ ಎಲ್ಲವೂ ಕೂಡ ಸೈಂಟಿಫಿಕ್ ಬೇಸಿಸ್ ಮೇಲೆ ಇರುವಂಥದ್ದು, ಎಲ್ಲದಕ್ಕೂ ಅದರದ್ದೇ ಆದಂತಹ ಬೇಸಿಕ್ ಪ್ರಿನ್ಸಿಪಲ್ಸ್ಗಳು ಇದ್ದಾವೆ, ಎಲ್ಲವೂ ಕೂಡ ಸೈನ್ಸೇ. ಗೊತ್ತಾಯ್ತಾ? ಆಯುರ್ವೇದ ಮಾತ್ರ ಸೈನ್ಸು, ಬೇರೆದೆಲ್ಲ ಸುಮ್ಮನೆ ಬೋಗಸ್ ಅನ್ನೋ ಹಾಗೆ ಬರಲ್ಲ. ಹಾಗೆ ಬೇರೆದ್ಯಾವುದೋ ಒಂದು ಮಾತ್ರ ಸೈನ್ಸು, ಆಯುರ್ವೇದ ಎಲ್ಲ ಬೋಗಸ್ ಅಂತ ಹೇಳಕ್ಕೆ ಬರಲ್ಲ. ಎಲ್ಲವೂ ಕೂಡ ಸೈಂಟಿಫಿಕ್ ಅನಾಲಿಸಿಸನ್ನು ಹೊಂದಿರುವಂಥದ್ದು, ಅದರದ್ದೇ ಆದ ಬೇಸಿಕ್ ಪ್ರಿನ್ಸಿಪಲ್ಗಳ ಮೇಲೆ ಅದು ಕೆಲಸ ಮಾಡ್ತಾ ಹೋಗುತ್ತೆ. ಸೊ ಇಲ್ಲಿ ಅಲೋಪತಿಯನ್ನು ನಾನು ಯಾವತ್ತೂ ದೂಷಿಸಲ್ಲ. ನೀವು ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದ್ರೂ ಗೊತ್ತಿರುತ್ತೆ, ನನ್ನ ಇಲ್ಲಿಯ ತನಕದ್ರಲ್ಲಿ ನಾನು ಯಾವತ್ತೂ ಯಾವ ಸೈನ್ಸನ್ನು ದೂಷಿಸಲ್ಲ. ಯಾಕಂತಂದರೆ ಎಲ್ಲ ಸೈನ್ಸ್ಗಳು ನಮಗೆ ಬೇಕು, ನಾವು ಎಲ್ಲಿದ್ದೇವೆ ಅನ್ನೋದ್ರ ಬೇಸಿಸ್ ಮೇಲೆ. ಈಗ ಉದಾಹರಣೆಗೆ ನೋಡಿ, ಬಟ್ಟೆಗಳಲ್ಲಿ ರೇಷ್ಮೆ ಸೀರೆ ಬರುತ್ತೆ, ಕಾಟನ್ ಸೀರೆಗಳು ಬರುತ್ತೆ, ಬೇರೆ ಬೇರೆ ರೀತಿಯ ಕ್ವಾಲಿಟಿ ಆಫ್ ಕ್ಲೋತ್ಸ್ಗಳು ಬರುತ್ತೆ. ಅಲ್ಲಿ ಯಾವ ಕ್ಲೋತ್ಸ್ ಇಷ್ಟ ಅಂತ ಪರ್ಟಿಕ್ಯುಲರ್ಲಿ ನಾನು ಹೇಳ್ಬೋದು, ನಂಗೆ ಕಾಟನ್ ತುಂಬ ಇಷ್ಟ, ನಂಗೆ ರೇಷ್ಮೆ ತುಂಬ ಇಷ್ಟ, ನನಗೆ ಇಂಥದ್ದು ಇಷ್ಟ ಅಂತ ನಾವು ಹೇಳ್ಬೋದು. ಬಟ್ ಅದರಲ್ಲಿ ಆ್ಯಕ್ಚುಲ್ ಆಗಿ ಕ್ವಶನ್ ಯಾವುದು ಬೆಸ್ಟ್ ಅಂತ ಬಂದರೆ ಅದಕ್ಕೆ ಒಂದೇ ಆನ್ಸರ್ ಇರಲ್ಲ.
ಅವರವರ ಅನುಕೂಲಕ್ಕೆ, ಅವರವರ ಕನ್ವೀನಿಯನ್ಸಿಗೆ ತಕ್ಕ ಹಾಗೆ, ಅವರವರ ಲೈಕ್ಸಿಗೆ ಇಷ್ಟ ಆದ ಹಾಗೆ ಅದು ಬೆಸ್ಟ್ ಅಂತ ಆಗತ್ತೆ ಅಲ್ವಾ? ಹಾಗೇನೆ ಅವರು ಎಲ್ಲೆಲ್ಲಿದ್ದಾರೆ, ಈಗ ಯಾವ ವಾತಾವರಣದಲ್ಲಿದ್ದಾರೆ, ತುಂಬ ಸೆಕೆ ಆಗ್ತಿದೆ, ಬೆವರ್ತಾ ಇದೆ ಅಂಥ ವಾತಾವರಣದಲ್ಲಿ ನಮಗೆ ಕಾಟನ್ ಹಿತ ಅನ್ಸುತ್ತೆ ಅಲ್ವಾ? ಹಾಗೆ ತುಂಬ ಚಳಿ ಬೀಳುವ ಪ್ರದೇಶದಲ್ಲಿ, ಗುಡ್ಡದ ಪರ್ವತ ಪ್ರದೇಶಗಳಲ್ಲಿ ನಮ್ಗಲ್ಲಿ ಉಲನ್ ಬಟ್ಟೆ ಹಿತ ಅಂತ ಅನ್ಸುತ್ತೆ. ಸೊ ಅಲ್ಲಿ ಕೂಡ ಬಟ್ಟೆ ಯಾವುದು ಬೆಸ್ಟ್ ಅಂತ ನಾವು ಹೇಳೋಕ್ಕಾಗಲ್ಲ. ನಾವು ಎಲ್ಲಿದ್ದೀವಿ, ಯಾವ ವಾತಾವರಣದಲ್ಲಿದ್ದೀವಿ, ಅಲ್ಲಿ ಯಾವುದು ಹಿತ ಅನ್ಸುತ್ತೆ ಅನ್ನೋದ್ರ ಬೇಸಿಸ್ ಮೇಲೆ ಕೂಡ ಯಾವುದು ಬೆಸ್ಟ್ ಅನ್ನೋದು ಡಿಪೆಂಡ್ ಆಗುತ್ತೆ. ಹಾಗೇನೆ ಈ ಒಂದು ಆರೋಗ್ಯದ ವಿಷಯದಲ್ಲಿ ಕೂಡ ಈಗ ಒಂದು ಎಮರ್ಜೆನ್ಸಿ ಅಂತ ಬಂದಾಗ ಅಥವಾ ಒಂದು ಪ್ರಾಬ್ಲಮ್ ಅಂತ ಬಂದಾಗ ಯಾವತ್ತೂ ನಾನು ಹೇಳ್ತಾ ಇರ್ತೀನಿ, ಯಾವುದು ಬೆಸ್ಟ್ ಅನ್ನೋದು ಮೊದಲೇ ನಿಮ್ಮ ತಲೆಯಲ್ಲಿ ಆ ಜಜ್ಮೆಂಟ್ ಇರಬಾರ್ದು. ಆ ಕಂಡೀಷನ್ನಿಗೆ ಯಾವುದು ಬೆಸ್ಟ್ ಅದನ್ನು ನಾವು ತೆಗೆದುಕೊಳ್ಳುವಂಥ ನಿರ್ಧಾರ. ಉದಾಹರಣೆಗೆ ಈಗೇನೋ ಸಡನ್ ಆಗಿ ಪ್ಯಾರಾಲಿಸಿಸ್ ಆಯಿತು ಅಥವಾ ಹಾರ್ಟ್ ಅಟ್ಯಾಕ್ ಬಂತು, ತೀವ್ರವಾದಂಥ ಎದೆ ನೋವು ಕಾಣಿಸ್ಕೊಳ್ತು. ಆಗ ತಕ್ಷಣದಲ್ಲಿ ಏನು ಮಾಡಬೇಕು, ಮೊದಲು ಅನಾಲಿಸಿಸ್ ಆಗಬೇಕು ಅಂತಂದರೆ ನೀವು ಟೆಸ್ಟ್ ಮಾಡಿಸಲೇಬೇಕಾಗತ್ತೆ. ಏನಾಗಿದೆ ಅಂತಾದರೂ ತಿಳ್ಕೊಳ್ಬೇಕಲ್ವ. ಸೊ ಟೆಸ್ಟ್ ಮಾಡಲಿಕ್ಕಾದರೂ ನೀವು ಹತ್ತಿರದ ಹಾಸ್ಪಿಟಲ್ಗಳಿಗೆ ಹೋಗಲೇಬೇಕು. ಹೋಗಿ ಅಲ್ಲಿ ಪ್ರೈಮರಿ ಎಕ್ಸಾಮಿನೇಷನ್ಸ್ ಏನೇನಿದೆ ಅದನ್ನು ಮಾಡಿ ಒಪಿನಿಯನ್ ತೊಗೊಂಡು ನಂತರ ಬೇಕಾದ್ರೆ ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿ. Second opinion same system of doctor ಹತ್ರನೂ ತೊಗೋಬೋದು, ಇಲ್ಲ ಬೇರೆ ಸಿಸ್ಟಮ್ ಆಫ್ ಡಾಕ್ಟರ್ ಹತ್ರ ತೊಗೊಂಡ್ರೂ ಪರವಾಗಿಲ್ಲ. ಸೊ ಸೆಕೆಂಡ್ ಒಪಿನಿಯನ್ನು ತೊಗೊಂಡು ನಂತರ ನೀವು ಡಿಸಿಷನನ್ನು ಮಾಡ್ಬೋದು ಒಂದು. ಎರಡನೇದಾಗಿ ಏನಂತಂದರೆ, ಈ ಕೆಲವೊಬ್ಬರ ತಲೆಯಲ್ಲಿ ಎಷ್ಟು ಈಗ ಆಯುರ್ವೇದ ಅನ್ನುವಂಥದ್ರ ಬಗ್ಗೆ ನಂಬಿಕೆ ಎಷ್ಟು ಆಳವಾಗಿ ಹೋಗ್ಬಿಟ್ಟಿರುತ್ತೆ ಅಂತಂದರೆ, ಈಗ ಕಳೆದ ತಿಂಗಳಲ್ಲಿ ಒಬ್ಬರು ಹಾಗೆ ಬಂದಿದ್ದು ಅಂಥದ್ದು, ಅವರ ವೈಫಿಗೆ ಗರ್ಭಕೋಶದಲ್ಲಿ ಗಡ್ಡೆ ಆಗಿ ಅತಿಯಾದ ರಕ್ತಸ್ರಾವ ಆಗ್ತಾ ಇದೆ ಅಂತ ದೂರದ ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆಯಿಂದ ಕರ್ಕೊಂಡು ಬಂದಿದ್ದಾರೆ, ಆಯಿತಾ. ಮತ್ತು ಸ್ವತಃ ಗಂಡ ಕೂಡ ಅವರು ಅತ್ಯಂತ ಹೆಚ್ಚಿನ ವಿದ್ಯೆಯನ್ನು ಪಡೆದು PhD ಮಾಡಿ ಡಾಕ್ಟ್ರೇಟ್, ಆಯಿತಾ. ಸೊ ಹೆಂಡತಿಗೆ ಹೀಗಾಗಿದೆ, ರಕ್ತಸ್ರಾವ ನಿಲ್ತಾ ಇಲ್ಲ ಅಂತ ಸಡನ್ನಾಗಿ ಅಲ್ಲಿಂದ ಅಪಾಯಿಂಟ್ಮೆಂಟ್ ಏನೂ ತೊಗೊಂಡಿಲ್ಲ. ಎಲ್ಲೋ ನೋಡಿದ್ರು ವಿಡಿಯೋದಲ್ಲಿ, ಹಾಂ ಇಲ್ಲಿ ನನ್ನ ಹೆಂಡತಿಗೆ ಸಿಗತ್ತೆ ಆಯುರ್ವೇದ ಟ್ರೀಟ್ಮೆಂಟು, ಹುಷಾರಾಗತ್ತೆ ಅಂತ ಸ್ಟ್ರೈಟ್ ಅವೇ ಕರ್ಕೊಂಡು ಬಂದರು. ಹಾಗೆ ಬಂದಮೇಲೆ ಸರಿ ನಾವು ಚೆಕ್ ಮಾಡಿದ್ವಿ, ಎಕ್ಸಾಮಿನೇಷನ್ ಆಯಿತು, ರಿಪೋರ್ಟ್ಸ್ ಎಲ್ಲ ನೋಡಿದ್ರೆ ಆ ಒಂದು ಗಡ್ಡೆ ಅನ್ನುವಂಥದ್ದು 3.5 kg, 3.5 kg almost ಒಂದು 9 ತಿಂಗಳ ಮಗು ಬೆಳೆದಾಗ ಎಷ್ಟಿರತ್ತೆ ಅಷ್ಟು ದೊಡ್ಡ ಗಾತ್ರದ ಗಡ್ಡೆ ಇದೆ. ಆ್ಯಂಡ್ ಆ ಮಹಿಳೆಗೆ ಈಗಾಗಲೇ ರಕ್ತಸ್ರಾವ ಶುರುವಾಗಿ 3.5 ತಿಂಗಳಿಗಿಂತ ಹೆಚ್ಚಾಗಿದೆ. ಆ್ಯಂಡ್ ಅವಳ ಹಿಮೋಗ್ಲೋಬಿನ್, ಅವಳ ಬ್ಲಡ್ ಕೌಂಟ್ಸ್ಗಳನ್ನು ನಾವು ನೋಡಿದಾಗ ಅದು 6ಕ್ಕಿಂತಲೂ ಕೆಳಗೆ ಇದೆ, ಆಯಿತಾ. ಬ್ಲಡ್ ವ್ಯಾಲ್ಯೂಸ್ ಎಲ್ಲದೂ ಹಾಳಾಗಿದೆ. ಆಕೆಯು ತುಂಬ ಕ್ಷೀಣವಾಗಿ ಕಾಣಿಸ್ತಾ ಇದ್ದಾಳೆ. ಆ್ಯಂಡ್ ಸಿಕ್ಕಾಪಟ್ಟೆ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ, ಕಂಟ್ರೋಲಿಗೆ ಬರ್ತಾ ಇಲ್ಲ.
ರಿಪೋರ್ಟ್ಸ್ ನೋಡಿದರೆ ಗಡ್ಡೆ ಎಷ್ಟಿದೆ, 3.5 kg ಎಷ್ಟಿದೆ. ಅಂಥವರು ಯಾವುದೇ ರೀತಿ ಅಪಾಯಿಂಟ್ಮೆಂಟನ್ನು ಕೇಳದೆ ಅಥವಾ ಇದನ್ನು ನಾವು ಟ್ರೀಟ್ ಮಾಡಬಹುದಾ ಇಲ್ವಾ ಅನ್ನೋ ಒಂದು ಒಪಿನಿಯನನ್ನು ಕೇಳದೆ, ಜಸ್ಟ್ because ಅವ್ರಿಗೆ ಆಯುರ್ವೇದದ ಮೇಲೆ ನಂಬಿಕೆ ಇದೆ, ಜಸ್ಟ್ because ಅವ್ರಿಗೆ ಇಲ್ಲಿ ಸರಿಯಾದ ಆಯುರ್ವೇದ ಸಿಗತ್ತೆ ಅನ್ನೋ ಕಾರಣಕ್ಕೆ ಕರ್ಕೊಂಡು ಬಂದರು. ಸೊ ನಾನು ಚೆಕ್ ಎಲ್ಲ ಮಾಡಿದ್ಮೇಲೆ ನಾನೇನಂದೆ, ಹಾಂ ಸರ್, ಇದು ತುಂಬಾ ಜಾಸ್ತಿ ಇದೆ ಆ್ಯಂಡ್ ನೀವು ನಮ್ಮನ್ನು ರೀಚ್ ಮಾಡೋದಕ್ಕೆ ತುಂಬ ಲೇಟ್ ಆಗಿದೆ. ಯಾವಾಗ 2, 3, 4 ವರ್ಷಗಳ ಹಿಂದೆ ಅವರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸು ಅಥವಾ ಹೆವಿ ಬ್ಲೀಡಿಂಗು ಸ್ಟಾರ್ಟ್ ಆಯಿತು, ಆಗಲೇ ನೀವು ಇಲ್ಲಿ ಬಂದಿದ್ದಿದ್ರೆ ಖಂಡಿತ ನಾವಿದನ್ನು ತುಂಬ ಒಳ್ಳೆ ರೀತಿಯಲ್ಲಿ ಆಯುರ್ವೇದದ ಸಹಾಯದಿಂದಾನೇ ಮ್ಯಾನೇಜ್ ಮಾಡ್ಬೋದಿತ್ತು. ಬಟ್ ಇವಾಗ ಸದ್ಯಕ್ಕೆ ನೀವು ಬಂದಿರುವಂಥ ಪರಿಸ್ಥಿತಿ ಇದು ತುಂಬ ಲೇಟ್ ಆಗಿದೆ. ಸೊ ನೀವು ತಕ್ಷಣದಲ್ಲಿ ಮೊದಲು ಇವ್ರನ್ನ ಈವನ್ ಇಲ್ಲಿಂದ ಮನೆಗೂ ಕರ್ಕೊಂಡು ಹೋಗಬೇಡಿ, ನಿಮ್ಮ ಹತ್ತಿರದ ನಿಮಗೆ ಗೊತ್ತಿರುವಂತಹ ಹಾಸ್ಪಿಟ್ಲಿಗೆ ಹೋಗಿ ಸರ್ಜರಿ ಮಾಡಿಸಿ ಆ ಗಡ್ಡೆಯನ್ನು ತೆಗೆಸಲೇಬೇಕು ಮತ್ತು ತಕ್ಷಣದಲ್ಲಿ ಅವರಿಗೆ ರಕ್ತವನ್ನು ಕೊಡಲೇಬೇಕು, ಇಲ್ಲದಿದ್ದರೆ ಅವರ ಜೀವಕ್ಕೆ ಕೂಡ ಅಪಾಯ ಆಗ್ಬೋದು, ಅವರಿಗೆ ಇದರಿಂದ ಸಮಸ್ಯೆ ಆಗ್ಬೋದು ಅಂತ ಅಂದೆ. ಸೊ ಈ ಒಪಿನಿಯನ್ನ ಹೇಳಿದ ತಕ್ಷಣ ಅವರ ರಿಯಾಕ್ಷನ್ ಏನಿತ್ತು ಗೊತ್ತಾ? ಒಂದೇ ಸತಿ ಅವರ ಮನೆಯವರು ಗಂಡ ಸಿಟ್ಟಿಗೆ ಬಂದು, ಏನು ನಾವು ಹಾಗಿದ್ರೆ ಹೋಗಿ ಸರ್ಜನ್ ಹತ್ರ ಹೋಗಿ ಆಪ್ರೇಷನ್ ಮಾಡಿಸ್ಕೊಳ್ಬೇಕು ಅಂತ ಹೇಳೋದಕ್ಕೆ ನಾವು 500, 600, 700 ಕಿಲೋಮೀಟ್ರ್ ದೂರದಿಂದ ಇಲ್ಲಿಗೆ ಬರಬೇಕಿತ್ತ? ಏನ್ರಿ ಏನೋ ವಿಡಿಯೋದಲ್ಲಿ ಭಾರಿ ಆಯುರ್ವೇದ ಆಯುರ್ವೇದ ಅಂತ ಭಾಷಣ ಮಾಡ್ತೀರಾ, ಇಲ್ಲಿ ಬಂದರೆ ನೀವು ಸರ್ಜರಿ ಮಾಡಿಸಿ ಅಂತ ಹೇಳ್ತೀರಾ, ಎಲ್ಲ ಬೋಗಸ್ಸು ನಿಮ್ಮದು ಗೊತ್ತಾಗೋಯ್ತು ನಮಗೆ ಅಂತ ಜೋರಾಗಿ ಕಿರ್ಚಾಡ್ತಿರ್ತಾರೆ. ಅಂದರೆ ಅವಳ ಗಂಡನ ಒಂದು ಆಯುರ್ವೇದದ ಪ್ರೀತಿ ಹೇಗೆ ಅಂತಂದರೆ, ಅಲ್ಲಿ ಹೆಂಡತಿಯ ಜೀವಕ್ಕೆ ಹಾನಿ ಆಗ್ತದೋ ಬಿಡ್ತದೋ ಬೇರೆ ಏನಾಗತ್ತೆ ಅದು ಸಂಬಂಧವೂ ಇಲ್ಲ. ನಾನು ಆಯುರ್ವೇದವನ್ನೇ ನಂಬ್ತಾ ಇರೋದು, ನಾನು ನ್ಯಾಚುರಲ್ ರೀತಿಯಲ್ಲೇ ಬದುಕ್ತಾ ಇರೋದು, ನನ್ನ ಒಂದು ಇದು ಏನು ಬೇಕಾರಾಗಲಿ ಆಯುರ್ವೇದದಲ್ಲೇ ಇದನ್ನ ಸರಿ ಮಾಡಲೇಬೇಕು ಅಂತ ನನಗೆ ಇದು, ನಾನು ಕೂಡ ಅದು ಯಾವುದೋ ಒಂದು ಸ್ವಲ್ಪ medicinal plants related research PhD ಮಾಡಿ ಡಾಕ್ಟ್ರೇಟ್ ಆಗಿರೋವಂಥದ್ದು. ಸೊ ನಮಗೆ ಇದ್ದಷ್ಟು ಒಂದು ಪ್ರೀತಿ ಸ್ವತಃ ಆಯುರ್ವೇದ ಪ್ರೊಫೆಷನಲ್ ಇದ್ದ ನಿಮಗೆ ಇಲ್ವಲ್ಲ ಅಂತ ಚೆನ್ನಾಗಿ ಕೂಗಾಡಿ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ತಕ್ಷಣದಲ್ಲಿ. ಆಮೇಲೆ ನಾನಂದೆ, ನೋಡಿ ಸರ್, ಇರೋದನ್ನು ಹೇಳಿದ್ದೀನಿ, because ಈಗ ನನಗೇನು ನೋಡಿ, ಈಗ ನಾನಾದರೂ ಆ ಕಂಡೀಷನಲ್ಲಿ ಅವನ್ನ ಹಾಗೆ ಅಡ್ಮಿಟ್ ಮಾಡಿಕೊಂಡು ಒಂದಿಷ್ಟು ಉದ್ದ ಔಷಧಿಯ ಲಿಸ್ಟನ್ನು ಕೊಟ್ಟು ಮನೆಗೆ ಕಳಿಸಿದ್ರೆ ನನಗೆ ಲಾಭ ತಾನೆ. ಈಗ ನನಗೆ ಆ ಕಂಡೀಷನಲ್ಲಿ ಇದು ನನಗೆ ಟ್ರೀಟ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಿದ್ರು, ಇದನ್ನು ನಾನು ಕ್ಯೂರ್ ಮಾಡೋಕ್ಕಾಗಲ್ಲ, ಈ ಅವಳ ಜೀವಕ್ಕೆ ಹಾನಿ ಆಗಬಹುದಂತ ಗೊತ್ತಿದ್ಕೊಂಡು ನಾನು ಒಂದಿಷ್ಟು ಮೆಡಿಸಿನ್ಸನ್ನು ಕೊಟ್ಟು ಇದಿಷ್ಟು ಮೆಡಿಸಿನ್ಸ್ ತೊಗೊಳ್ಳಿ, ಮನೆಗೆ ಹೋಗಿ ಹುಷಾರಾಗಿಲ್ಲ ಅಂದರೆ ಸರ್ಜರಿ ಮಾಡಿಸಿ ಅಂತ ಹೇಳೋದು ಈಸಿ ತಾನೆ. ಆದರೆ ನನ್ನ ಒಂದು ಎಥಿಕ್ಸಿಗೆ, ಪ್ರೊಫೆಷ್ನಲ್ ಎಥಿಕ್ಸಿಗೆ ಅದು ವಿರುದ್ಧವಾದದ್ದು, ಅದು ಮಾಡಬಾರ್ದಂಥದ್ದು. ಅದಕ್ಕಾಗಿ ನಾನೇನು ಹೇಳಿದೆ, ನಾನು ಸ್ವತಃ ಆಯುರ್ವೇದ ವೈದ್ಯ ಆದರೂ ಕೂಡ ನಮ್ಮೆಲ್ಲರಿಗೂ ನಮ್ಮ ನಮ್ಮ ಲಿಮಿಟೇಷನ್ ಗೊತ್ತಿರಬೇಕು. ಯಾವ ಕಂಡೀಷನಲ್ಲಿ ನಾವು ರಿಸ್ಕನ್ನು ತಗೋಬಹುದು, ಯಾವ ಕಂಡೀಷನಲ್ಲಿ ನಾವು ರಿಸ್ಕ್ ತಗೋಬಾರ್ದು ಅಂತ ಆ ಲಿಮಿಟೇಷನ್ ಗೊತ್ತಿರೋದು ಕೂಡ ಒಬ್ಬ ಯಶಸ್ವಿ ವೈದ್ಯನಿಗೆ ಅತ್ಯಂತ ಪ್ರಮುಖವಾದದ್ದು. ಯಾಕಂದರೆ ಬರೀ ಸುಮ್ಮನೆ ನಾವು ಬಂದಿರೋ ಎಲ್ಲ ಕೇಸನ್ನು ತಗೊಳ್ಬೋದ್ರಿಂದ ನಾವು ಸಕ್ಸಸ್ಫುಲ್ ಆಗಲ್ಲ.
ತಗೊಳ್ಳೋ ಮೊದಲು ನಿಮಗೆ ಗೊತ್ತಿರಬೇಕು ಯಾವುದರಲ್ಲಿ ನಿಮ್ಮ ಒಂದು ಸಕ್ಸಸ್ ರೇಟ್ ಜಾಸ್ತಿ ಇದೆ, ಯಾವುದರಲ್ಲಿ ನೀವು ಚೆನ್ನಾಗಿ ಯಶಸ್ವಿಯಾಗಿ ಟ್ರೀಟ್ ಮಾಡ್ಬೋದು, ಯಾವುದರಲ್ಲಿ ಮಾಡೋಕ್ಕಾಗಲ್ಲ ಅನ್ನೋದು. ಹಾಗೆ ಇಲ್ಲಿ ಯಾವುದು ಬೆಸ್ಟ್ ಅನ್ನೋದಕ್ಕೆ ಅಥವಾ ಎಲ್ಲಿಗೆ ನಾವು ಹೋಗಬೇಕು ಅನ್ನೋದಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಮ ಹತ್ತಿರದಲ್ಲಿ ಏನು ಆಪ್ಷನ್ಸ್ಗಳಿದ್ದಾವೆ ಅಂತ. ಯಾಕಂದರೆ ಈಗಾಗಲೇ ಸರ್ ಹೇಳ್ದಂಗೆ ಎಲ್ಲ ಕಡೆಯಲ್ಲಿ ಆಯುರ್ವೇದದ್ದು ಎಲ್ಲ ಹಾಸ್ಪಿಟಲ್ಸ್ಗಳು ಇಲ್ಲ, ತುಂಬಾ ಅದರ ರೀಚ್ ಅನ್ನುವಂಥದ್ದು ಕಷ್ಟ ಆಗುವಂಥದ್ದು, ಎಲ್ಲೋ ದೂರ ದೂರ ಮೂಲೆ ಮೂಲೆಯಲ್ಲಿರೋದು ಹೆಚ್ಚಿರುತ್ತೆ. ಹಾಗಾಗಿ ನಿಮ್ಮ ಹತ್ತಿರದಲ್ಲಿ ಅದು ಕನ್ವೀನಿಯಂಟ್ ಇಲ್ಲ ಅಂತಂದರೆ ಆಗ ಎಲ್ಲೋ ದೂರದಲ್ಲಿ 300 ಕಿಲೋಮೀಟರ್ ಇರೋ ಅಲ್ಲಿಗೆ ಆ ಕ್ಷಣದಲ್ಲಿ ಎಮರ್ಜೆನ್ಸಿಲಿ ರಿಸ್ಕ್ ತೊಗೊಂಡು ಹೋಗೋದು ಖಂಡಿತ ಸೂಕ್ತ ಅಲ್ಲ. ನಿಮ್ಮ ಹತ್ತಿರದಲ್ಲಿ the nearest hospital ಎಲ್ಲಿದೆ ಅಲ್ಲಿಗೆ ತಕ್ಷಣ ಹೋಗಬೇಕು, ಅಲ್ಲಿಯ ಡಾಕ್ಟರ್ಸ್ ಒಪಿನಿಯನನ್ನು ತಗೋಬೇಕು. ಅವ್ರು ಯಾವುದೇ ಸೈನ್ಸ್ ಅವರಾಗಿರಲಿ, ಅಲ್ಲಿಗೆ ಹೋಗಿ ಅವರ ಒಪಿನಿಯನನ್ನು ತಗೊಂಡು ಅದರ ನಂತರದಲ್ಲಿ ಆ ಒಂದು ಪ್ರೈಮರಿ ಕೇರ್ ಅಂತ ಆ ಕ್ಷಣದಲ್ಲಿ ಏನು ಪ್ರೈಮರಿ ಕೇರ್ ಆಗಬೇಕು, ಅದರ ನಂತರದಲ್ಲಿ ಕಂಡೀಷನ್ ಸ್ವಲ್ಪ ಸ್ಟೆಬಿಲೈಸ್ ಆದ ಮೇಲೆ ನಂತರ ಬೇಕಿದ್ರೆ ಈಗ ನೀವು ನಮ್ಮನ್ನು ಫಾರ್ ಎಕ್ಸಾಂಪಲ್ ಆನ್ಲೈನ್ ಕನ್ಸಲ್ಟೇಷನಲ್ಲಿ ಕೇಳ್ಕೊಳ್ಬೋದು, ಇಲ್ಲದಿದ್ದರೆ ನಿಮ್ಮ ಗೊತ್ತಿರುವಂತಹ ನಿಮ್ಮ ನಿಯರ್ ಬೈ ಬೇರೆ ಸಿಸ್ಟಮ್ ಆಫ್ ಡಾಕ್ಟರ್ಸ್ ಹತ್ರ ಒಪಿನಿಯನ್ ತಗೊಂಡು ಮುಂದಿನ ನಿರ್ಧಾರವನ್ನು ಮಾಡ್ಬೋದು. ಫಾರ್ that moment ನಾನು ಹೇಳೋದೇನಂತಂದರೆ ತಕ್ಷಣದಲ್ಲಿ ನಿಮ್ಮ ಹತ್ರ ಯಾವುದು ಅನುಕೂಲಕ್ಕೆ ಸಿಗತ್ತೆ, ಈಸಿಲಿ ಅಸೆಸೆಬಲ್ ಆಗಿದೆ, ಅಲ್ಲಿಗೆ ಹೋಗಿ. Because ಎಷ್ಟೊಂದು ರೋಗಗಳಲ್ಲಿ ಗೋಲ್ಡನ್ ಟೈಮ್ ಅಂತ ಇರುತ್ತೆ, ಆ ಥರ ಸಮಸ್ಯೆ ಬಂದ ತಕ್ಷಣದ ಒಂದಿಷ್ಟು ಟೈಮ್ ಅಂತ, ಆ ಸಮಯವನ್ನು ನಾವು ವ್ಯರ್ಥ ಮಾಡೋ ಹಾಗೇ ಇಲ್ಲ. ಅದು ನಿಮ್ಮ ಸಿದ್ಧಾಂತಗಳಿಗೆ ವಿರುದ್ಧವೋ ಎಂಥದೋ ಸಂಬಂಧ ಇಲ್ಲ. ನಿಮಗೆ ಆಯುರ್ವೇದ ಮೇಲೆ ಪ್ರೀತಿ ಇಲ್ಲ ಅಂತ ಅರ್ಥ ಅಲ್ಲ. ಈಗ ನನಗೆ ಹಾರ್ಟ್ ಅಟ್ಯಾಕ್ ಆದರೆ ನಾನು ಅಲೋಪತಿಗೆ ಹೋದರೆ, ನಾನು ನೋಡಿದ್ದೀನಿ ಲಾಸ್ಟ್ ಟೈಮು ಯಾವ್ಯಾವುದೋ ಒಂದಿಷ್ಟು ಒಬ್ಬ ಕಾರ್ಡಿಯಾಕ್ ಸರ್ಜನಿಗೆ ಕಾರ್ಡಿಯಾಕ್ ಫೇಲಿಯರ್ ಆಗಿ ಹೋಯ್ತಲ್ವ, ಆದಾಗ ಯಾರೋ ಹಾಕಿದ್ರು ಒಂದಿಷ್ಟು ನ್ಯೂಸ್ ಚಾನೆಲ್ಗಳಲ್ಲೆಲ್ಲ ಅದೇ ಸುದ್ದಿ, ಸ್ವತಃ ಎಷ್ಟೋ 800-900 ಸರ್ಜರಿ ಮಾಡಿದ ಕಾರ್ಡಿಯಾಕ್ ಸರ್ಜನಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಹೋಯ್ತು, ಅದು ಯಾವ ಥರದ ಡಾಕ್ಟ್ರ್ ಅವರು ಅಂತ. You cannot blame like that way, because ಆ ಸರ್ಜನಿಗೆ ಆ ಕಾರ್ಡಿಯಾಕ್ ಅರೆಸ್ಟ್ ಯಾಕಾಗಿದೆ ಅನ್ನೋದಕ್ಕೆ ಕಾರಣಗಳು ಸಾವಿರಾರು ಇರ್ಬೋದು. ಅಥವಾ ಈ 800 ಸರ್ಜರಿಯನ್ನು ಅವರು ಸಕ್ಸಸ್ಫುಲ್ ಮಾಡಿ ಆ 800 ಕುಟುಂಬಕ್ಕೆ ಜೀವದಾನವನ್ನು ಅವ್ರು ಕೊಟ್ಟಿದ್ದಾರೆ ಅಂದಮೇಲೆ ಬಹುಶಃ ಅಷ್ಟು ಆ ವರ್ಕ್ ಲೋಡ್, ಆ ಒಂದು ಒತ್ತಡದಿಂದನೇ ಅವರಿಗೆ ಇವತ್ತು ಕಾರ್ಡಿಯಾಕ್ ಅರೆಸ್ಟ್ ಆಗಿರ್ಬೋದು, ನಮಗೆ ಗೊತ್ತಿಲ್ಲ ಅದನ್ನು. ಬಟ್ ನಾವು ಜಡ್ಜ್ ಮಾಡೋದು ಹೇಗೆ? ಇವ್ರು ನೋಡಿ ಬಾಬಾ ರಾಮದೇವ್ಜಿ ಅವರಿಗೇನೋ ಹುಷಾರಿಲ್ಲದೆ ಅವ್ರು ಅಡ್ಮಿಟ್ ಆದಾಗ ಎಲ್ಲ ಕಡೆಯಲ್ಲಿ ಸ್ವತಃ ಎಲ್ರಿಗೆ ಆಯುರ್ವೇದ ಯೋಗ ಅಂತ ಹೇಳಿ ಹೇಳಿ ತಾನೀಗ ಇದಕ್ಕೆ ಹೋಗಿದ್ದಾರೆ, ಅಲೋಪತಿ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ ಎಲ್ಲ ಕಡೆಯಲ್ಲಿ ನ್ಯೂಸ್. ಬಟ್ ನಾನು ಹೇಳೋದು ಇದು ನಮ್ಮ ಎಲ್ಲ ಬೇರೆ ಬೇರೆ ಸೈನ್ಸ್ಗಳೇನಿದಾವಲ್ಲ, ಇದು ಒಂದಕ್ಕೊಂದು ವಿರುದ್ಧ ಅಲ್ಲ. ನಾವು ಶತ್ರುಗಳಲ್ಲ, ನಾವು ಭಾರತ ಪಾಕಿಸ್ತಾನ ಅಲ್ಲ, ನಾವೆಲ್ಲರೂ ಒಬ್ಬರಿಗೊಬ್ಬರು ಪೂರಕವಾಗಿರೋದು. ಅವರಿಗೆ ಅವರ ಲಿಮಿಟೇಷನ್ ಇದೆ, ನಮಗೆ ನಮ್ಮ ಲಿಮಿಟೇಷನ್ ಇದೆ. ಆ್ಯಂಡ್ ಅವರು ಸಿಂಪ್ಟಮ್ಯಾಟಿಕ್ ಲೆವೆಲಲ್ಲಿ ಟ್ರೀಟ್ ಮಾಡ್ತಾರೆ, ನಾವು ರೂಟ್ ಕಾಸಲ್ಲಿ ಟ್ರೀಟ್ ಮಾಡ್ತೇವೆ. ಹಾಗಾಗಿ ನಾವಿಬ್ಬರು ಒಬ್ಬರಿಗೊಬ್ಬರು ಪೂರಕವಾಗಿರೋದು. ಸಿಂಪ್ಟಮ್ಯಾಟಿಕಲಿ ತಕ್ಷಣಕ್ಕೆ ಮ್ಯಾನೇಜ್ ಮಾಡಬೇಕಾ, ಅದು ಬೆಸ್ಟ್.
ರೂಟ್ ಲೆವೆಲಿಂದ ನಿಮಗೆ ಹೀಲ್ ಆಗಬೇಕಾ, ಇದು ಬೆಸ್ಟ್. ಸೊ ಆ ಕಂಡೀಷನನ್ನು ನೋಡಿಕೊಂಡು ನೀವು ಒಬ್ಬರಿಗೊಬ್ಬರು ಪೂರಕವಾಗಿ ಇದನ್ನು ಯೂಸ್ ತಗೊಳ್ಬೇಕೇ ಹೊರತಾಗಿ ಇಲ್ಲಿ ನಮ್ಮಿಬ್ಬರನ್ನ ಶತ್ರುಗಳ ಥರ ಪೋಟ್ರೆ ಮಾಡುವಂಥದ್ದಲ್ಲ. ಅಥವಾ ಈ ಸಿಸ್ಟಮ್ ಡಾಕ್ಟ್ರು ಆ ಸಿಸ್ಟಮ್ ಡಾಕ್ಟ್ರು ಅಂದರೆ ಇವ್ರನ್ನ ಹೊಗಳಿದ್ರೆ ಅವ್ರಿಗೆ ಕೋಪ ಬರುತ್ತೆ, ಅವ್ರನ್ನ ಹೊಗಳಿದ್ರೆ ಇವ್ರಿಗೆ ಕೋಪ ಬರುತ್ತೆ ಅಂತ ದಯವಿಟ್ಟು ಅಂದ್ಕೋಬೇಡಿ. ಹಾಗೇನೂ ಇರಲ್ಲ. ನಮ್ಮಲ್ಲಿ ಸಹ ಎಷ್ಟೊಂದು ಕಂಡೀಷನ್ಸನ್ನು ನಾವು ರೆಫರ್ ಮಾಡ್ತೀವಿ ಬೇರೆ ಸಿಸ್ಟಮ್ಗಳಿಗೆ. ಹಾಗೆ ಬೇರೆ ಸಿಸ್ಟಮಲ್ಲಿ ಸಹ, ಅದರಲ್ಲೂ ಎಸ್ಪೆಷಲಿ PCOD, psoriasis ಕಂಡೀಷನಲ್ಲೆಲ್ಲ ಬೇರೆ ಸಿಸ್ಟಮ್ ಆಫ್ ಮೆಡಿಸಿನ್ ಡಾಕ್ಟರ್ಸ್ಗಳು ಸಹ ಕಳಿಸ್ತಾರೆ, ಒಮ್ಮೆ Panchakarma ಮಾಡ್ಕೊಂಡು ಬನ್ನಿ, ಕ್ಯೂರ್ ಆಗಿಲ್ಲ ಅಂದರೆ ನಾವು ನೆಕ್ಸ್ಟು ಸರ್ಜರಿನೋ ಇನ್ನೊಂದೋ ಮತ್ತೊಂದೋ ಮಾಡೋಣ ಅಂತ ಅವರು ರೆಫರ್ ಮಾಡ್ತಾರೆ. ಸೊ ನಮ್ಮ ನಮ್ಮ ನಡುವೆ ಸಂಬಂಧಗಳು ಚೆನ್ನಾಗೇ ಇರುತ್ತೆ. ಬಟ್ ಕೆಲವೊಂದಿಷ್ಟು ಒಪಿನಿಯನ್ಸ್ಗಳು ಕೆಲವರ ತಲೆಯಲ್ಲಿ ಸಾಮಾನ್ಯವಾಗಿ ತಲೆಯಲ್ಲಿ ಸೆಟ್ ಆಗಿರೋದ್ರಿಂದ ನೀವು ಇದು ಒಳ್ಳೆಯದು ಇದು ಕೆಟ್ಟದ್ದು ಅಂತ ಬಂದಿರ್ತೀರ. ದಯವಿಟ್ಟು ಹಾಗೆ ಅಂದ್ಕೋಬೇಡಿ. ಎಲ್ಲ ಸೈನ್ಸ್ಗಳು ಕೂಡ ಬೆಸ್ಟೇ, ಬಟ್ ನಿಮ್ಮ ಪರಿಸ್ಥಿತಿಗೆ ಯಾವ್ದು ಬೆಸ್ಟ್ ಅಂತ ನೀವು ನೋಡ್ಕೋಬೇಕು. ಅಲ್ಲಿ ನಿಮಗೆ ಸಿಂಪ್ಟಮ್ಯಾಟಿಕಲಿ ಬೇಕಾ, ತಕ್ಷಣ ನೀವು ಯಾವ ಸೈನ್ಸಿಗೆ ಹೋಗ್ಬೋದು. ರೂಟ್ ಲೆವೆಲಿಂದ ತೆಗಿಬೇಕಾ, ಇಲ್ಲಿ ಹೋಗ್ಬೇಕು. ಅಥವಾ ಈಗ ಹೆಲ್ದಿ ಇದ್ದೀನಿ ನಾನು, ನನ್ನ ಹೆಲ್ತನ್ನು ಮೇಂಟೈನ್ ಮಾಡ್ಕೋಬೇಕಾ, ಆಯುರ್ವೇದಕ್ಕೆ ಬರಬೇಕು. ಹೀಗೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ. ಸೊ ನಿಮಗೆ ಯಾವ ಕಂಡೀಷನಲ್ಲಿದ್ದರೆ ಯಾವುದು ಬೆಸ್ಟು ಅನ್ನೋದನ್ನು ಆ ರೀತಿಯಾಗಿ ನೀವು ನಿರ್ಧಾರ ತೊಗೋಬೋದು. ಅಥವಾ ನೀವು ಅಟ್ಲೀಸ್ಟ್ ನಮ್ಮನ್ನು ಕನ್ಸಲ್ಟ್ ಮಾಡಿ ಆದರೂ ತೊಗೋಬೋದು. ಇನ್ಫ್ಯಾಕ್ಟ್ ಈಗ ನಾನು ಹೇಳಿರೋ ಹಾಗೆ ನೀವು ನಿಮಗೆ ಗೊತ್ತಾಗ್ತಿಲ್ಲಪ್ಪ ನನಗೆ ಇದು ಯಾವುದು, ನಾನು ಸಿಂಪ್ಟಮ್ಸನ್ನು ಈಗ ಹ್ಯಾಂಡಲ್ ಮಾಡಬೇಕಾ, ರೂಟ್ ಲೆವೆಲನ್ನು ನಾನು ನೋಡಬೇಕಾ, ಅದು ಗೊತ್ತಾಗ್ತಿಲ್ಲ ಅಂತಂದರೆ ನಮ್ಮ ಜೊತೆಯಲ್ಲಿ ಒಮ್ಮೆ ಕನ್ಸಲ್ಟ್ ಮಾಡಿ. ಆ ಕನ್ಸಲ್ಟೇಷನಲ್ಲಿ ನಾವೇ ನಿಮಗೆ ಕ್ಲಾರಿಟಿಯನ್ನು ಕೊಡ್ತೀವಿ, ನಿಮ್ಮ ಕಂಡೀಷನ್ನಿಗೆ ಯಾವುದು ಬೆಸ್ಟ್, ನಾವೇ ಇದನ್ನ ಟ್ರೀಟ್ ಮಾಡ್ಬೋದು ಅಂತಂದರೆ ಖಂಡಿತ ನಾವು ತೊಗೊಂಡು ಟ್ರೀಟ್ ಮಾಡ್ತೇವೆ. ಆಗಲ್ಲ ಅಂತಂದರೆ ಅಟ್ಲೀಸ್ಟ್ ನಾವು ನಿಮಗೆ ರೆಫರ್ ಮಾಡ್ತೀವಿ ಯಾವುದು ಬೆಸ್ಟು, ಯಾವ ರೀತಿಯಲ್ಲಿ ನೀವು ಇದನ್ನು ಇನ್ನೂ ಬೆಟರ್ ಆಗಿ ಹ್ಯಾಂಡಲ್ ಮಾಡ್ಬೋದು ಅಂತ. ಓಕೆನಾ? ಓಕೆ ಸರಿ.